ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ, ವಿಧವಾ ಮಹಿಳೆಯರಿಗೆ ಪಿಂಚಣಿ ಡಬಲ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಅಷ್ಟೇ ಅಲ್ಲ, ನಮ್ಮ ರಾಜ್ಯ ಸರ್ಕಾರದಿಂದನೂ ಕೂಡ ನಿಮ್ಮ ಕ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಅಂಗವಿಕಲರಿಗೆ ಆಲ್ರೆಡಿ ಹೆಚ್ಚಳ ಆಗಿರುತ್ತೆ, ಅವರಿಗೆ ಅಂಗವೈಕಲ್ಯದ ಆಧಾರದ ಮೇಲೆ ಹೆಚ್ಚಳ ಆಗಿರುತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆನೂ ಕೂಡ ಡೀಟೇಲ್ಸ್ ಆಗಿ ತಿಳಿಸ್ತೀನಿ. ಸೊ ನೀವು ಗಾಬರಿ ಪಡಬೇಕಾಗಿರುವಂತಹ ಅವಶ್ಯಕತೆ ಏನಿಲ್ಲ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಈ ಪಿಂಚಣಿ ಯೋಜನೆಯಲ್ಲಿ ಎಷ್ಟು ಹೆಚ್ಚಳ ಆಗಿದೆ, ಬರೀ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇನ್ನು ಅನೇಕ ರಾಜ್ಯದಲ್ಲಿ ಕೂಡ ಪಿಂಚಣಿ ಹೆಚ್ಚಳ ಆಗಿದೆ. ಸೊ ಹಾಗಾಗಿ ಯಾವ ಯಾವ ರಾಜ್ಯದಲ್ಲಿ ಎಷ್ಟು ಪಿಂಚಣಿ ಹೆಚ್ಚಳ ಆಗಿದೆ, ನಮ್ಮ ರಾಜ್ಯದಲ್ಲಿ ಮುಖ್ಯವಾಗಿ ಎಷ್ಟು ಹೆಚ್ಚಳ ಆಗಿದೆ, ಸೊ ಅದೇ ರೀತಿಯಾಗಿ ಈ ಪಿಂಚಣಿ ಯೋಜನೆಯಲ್ಲಿ ಹಿರಿಯ ನಾಗರಿಕರಿಗೆ ಎಷ್ಟು ಪರ್ಸೆಂಟ್ ಅಷ್ಟು ಹೆಚ್ಚಳ ಆಗಿದೆ, ಯಾವಾಗಿನಿಂದ ಹೆಚ್ಚಳ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳುವಂತಹ ಪ್ರಯತ್ನ ನಾವು ಮಾಡೋಣ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ನಿಮಗಂತೂ ನಾನು ಇನ್ನೊಂದು ವಿಷಯ ತಿಳಿಸ್ಬೇಕಾಗಿದೆ. ಅಂದರೆ ಬಹಳಷ್ಟು ಅನೇಕ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗ್ತಾ ಇಲ್ಲ, ಅವ್ರು ಎಲಿಜಿಬಲ್ ಇದ್ದಾರೆ ಆದರೂ ಸಹಿತ ಜಮಾ ಆಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ, ಯಾಕಂದ್ರೆ ನಾನು ಪಿಂಚಣಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ವಿಡಿಯೋಸ್ಗಳಲ್ಲಿ ಹೇಳ್ತಾ ಇರ್ತೀನಿ, ಆದರೆ ಅದನ್ನು ರಿಪೀಟ್ ಮಾಡೋದು ಬೇಡ. ಆದರೂ ಸಹಿತ ಒಂದು ಸ್ವಲ್ಪ ಹೇಳ್ತೀನಿ, ಯಾಕಂದರೆ ಹೊಸ ವೀಕ್ಷಕರು ಕೂಡ ಇರ್ತಾರೆ. ನಿಮಗೇನಾದರೂ ದುಡ್ಡು ಜಮಾ ಆಗ್ತಾ ಇಲ್ಲ ಅಂದರೆ ನಿಮ್ಮ ಲೈಫ್ ಸರ್ಟಿಫಿಕೇಟ್, ಜೀವಿತ ಪ್ರಮಾಣ ಪತ್ರ ಅಂತ ಕರಿತೀವಿ, ಅದನ್ನು ಹೋಗಿ ನಿಮ್ಮ ಬ್ಯಾಂಕ್, ಯಾವ ಬ್ಯಾಂಕ್ನಲ್ಲಿ ದುಡ್ಡು ಜಮಾ ಆಗ್ತಿರತ್ತೆ ಆ ಬ್ಯಾಂಕ್ನಲ್ಲಿ ಹೋಗಿ ಸಬ್ಮಿಟ್ ಮಾಡಿದ್ರೆ ಸಾಕು, ನಿಮ್ಮ ಖಾತೆಗಳಿಗೆ ಮತ್ತೆ ದುಡ್ಡು ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಈಗ ಅನೇಕ ಕುಟುಂಬಸ್ಥರು ತೀರಿ ಹೋಗಿದ್ರು ಸಹಿತ ಮನೆಯಲ್ಲಿ ಹಿರಿಯರು ಕುಟುಂಬಸ್ಥರು ಏನು ಮಾಡ್ತಾ ಇದ್ದಾರೆ, ದುಡ್ಡನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಈ ಒಂದು ಹೆಜ್ಜೆಯನ್ನು ಇಟ್ಟಿದೆ, ಅನೇಕ ಫಲಾನುಭವಿಗಳನ್ನು ಹೊರಗಿಟ್ಟಿದೆ. ಅದರಲ್ಲಿ ನೀವು ಕೂಡ ಆಗಿರ್ಬೋದು. ನೀವು ಬದುಕಿದಿರಾ ಸಹಿತ ಹೊರಗೆ ಹಾಕಿದಾರಂದ್ರೆ ನಿಮ್ಮ ಜೀವಿತ ಪ್ರಮಾಣ ಪತ್ರ ಸಬ್ಮಿಟ್ ಮಾಡೋದು ಅತಿ ಅವಶ್ಯಕ. ನಿಮಗೆ ಹೋಗಲಿಲ್ಲ ಹೋಗ್ಲಿಕ್ಕಾಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಒಂದು ಕುಟುಂಬಸ್ಥರನ್ನು ಕಳುಹಿಸಿ ವಿಡಿಯೋ ಕಾಲ್ನ ಮುಖಾಂತರ ಒಂದು ನಿಮ್ಮನ್ನು ತೋರಿಸಿ ಒಂದು ಸ್ವಲ್ಪ ಮಾತನಾಡಿ, ಅಥವಾ ನೀವು ಬದುಕಿದಿರ ಅಂತಕ್ಕಂಥದ್ದನ್ನು ಕನ್ಫರ್ಮ್ ಮಾಡಿದ್ರೆ ಸಾಕು, ಸರ್ಕಾರ ಮತ್ತೆ ದುಡ್ಡು ಜಮಾ ಮಾಡುತ್ತೆ. ಅಷ್ಟು ಮಾಡಿ ಸಾಕು. ಇದ್ರ ಬಗ್ಗೆ ಹೆಚ್ಚಾಗಿ ಏನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ನಾನು. ಈಗ ಪಿಂಚಣಿ ಯೋಜನೆಯಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟವರು, ಅದರಲ್ಲಿ ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಇದರ ಇವರಿಗೆ ರಾಜ್ಯ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಇರುವಂತಕ್ಕಂಥ ಇರ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ, ಈಗ ಹಿರಿಯ ನಾಗರಿಕರ ಸಭೆಯಲ್ಲಿ ಸಿ ಎಂ ಅವರು ಸ್ವತಃ ಅಪ್ಡೇಟನ್ನು ಕೊಟ್ಟಿದ್ರು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮುಕ್ತಾಯದ ಒಳಗಾಗಿ, ಅಂದರೆ ಇದೇ ಡಿಸೆಂಬರ್ ನವೆಂಬರ್ನಲ್ಲಿ ಈಗ ನಿಮಗೆ ಪಿಂಚಣಿ ಹೆಚ್ಚಳ ಆಗಲಿದೆ. ಹೌದು, ಏಳರಿಂದ ಎಂಟು ಪರ್ಸೆಂಟ್ ಅಂತಾನೆ ಹೇಳ್ಬೋದು. ಒಂಬತ್ನೂರು ಇದ್ದರೆ ಅದು ಹದಿನಾಲ್ಕು ನೂರು ಹದಿನೈದು ನೂರು ಕೂಡ ಆಗಬಹುದು, ಹೆಚ್ಚು ಕೂಡ ಆಗಬಹುದು. ಸೊ ಹಾಗಾಗಿ ನಿಮಗೆ ಹೆಚ್ಚಳ ಆಗಿ ಜಮಾ ಆಗ್ತಾ ಇದ್ದರೆ ಈಗ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಈಗಾಗಲೇ ಅಕ್ಟೋಬರ್ ತಿಂಗಳದ್ದು ಕೂಡ ಜಮಾ ಆಗಿಲ್ಲ ಅಂದರೆ ಜಮಾ ಆಗ್ತಾನೆ ಇದೆ. ಸೆಪ್ಟೆಂಬರ್ನಲ್ಲಿ ಕೂಡ ಜಮಾ ಆಗದವರಿಗೆ ಈಗ ಜಮಾ ಆಗ್ತಾ ಇದೆ. ಸೊ ಹಾಗಾಗಿ ನಿಮಗೆ ಈ ಒಂದು ಪಿಂಚಣಿ ಜಮಾ ಆಗ್ತಾ ಇದ್ದರೆ ದಯಮಾಡಿ ಕಮೆಂಟ್ ಮಾಡಿ, ನಮಗೂ ಕೂಡ ಕ್ಲಿಯರಿಟಿ ಕೊಡಿ. ಇನ್ನು ಸ್ನೇಹಿತರೆ, ಈ ಪಿಂಚಣಿ ಯೋಜನೆಯಲ್ಲಿ ಹಿರಿಯ ನಾಗರಿಕರಿಗೆ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ನಾವು ಹೆಚ್ಚಳ ಮಾಡ್ತೀವಿ. ಅನೇಕ ಎರಡು ವರ್ಷದಿಂದ ನಾವು ಕಾಯ್ತಾ ಇದ್ದೀವಿ ಹೆಚ್ಚಳ ಮಾಡಬೇಕಂತ, ಸರಿಯಾಗಿ ಅದ್ರ ಬಗ್ಗೆ ಗಮನ ಹರಿಸ್ಲಿಕ್ಕೆ ಆಗಿರಲಿಲ್ಲ. ಸೊ ಈಗ ನಾವು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಒಳಗಾಗಿನೇ, ನಾವು ಮುಕ್ತಾಯದ ಒಳಗಾಗಿನೇ ಪಿಂಚಣಿ ಗ್ಯಾರಂಟಿ ಹೆಚ್ಚಳ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಪ್ಡೇಟನ್ನು ಸ್ವತಃ ಸಿ ಎಂ ಅವರೇ ಕೊಟ್ಟಿದ್ರು. ಕಾಯ್ದು ನೋಡಬೇಕಾಗಿದೆ. ಈ ನವೆಂಬರ್ ಡಿಸೆಂಬರ್ನಲ್ಲಿ ಹೆಚ್ಚಳ ಮಾಡಿದ್ದೆ ಆದರೆ ನೀವು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಸ್ನೇಹಿತರ, ವಿಧವಾ ಮಹಿಳೆಯರಿಗೂ ಕೂಡ ಪಿಂಚಣಿ ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸ್ವತಃ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಇಲ್ಲಿ ನಮ್ಮ ರಾಜ್ಯಕ್ಕಷ್ಟೇ ಅಲ್ಲ, ಅನೇಕ ರಾಜ್ಯಗಳಿಗೆ. ಈಗ ನೋಡಿ, ಕರ್ನಾಟಕಕ್ಕೆ ಒಂಬತ್ನೂರರಿಂದ ಎರಡು ಸಾವಿರದ ಎರಡು ನೂರಕ್ಕೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಉತ್ತರ ಪ್ರದೇಶಕ್ಕೆ ಐದುನೂರರಿಂದ ಹದಿನೈದು ನೂರು, ಮಹಾರಾಷ್ಟ್ರಕ್ಕೆ ಎಂಟುನೂರರಿಂದ ಎರಡು ಸಾವಿರ, ಹರಿಯಾಣಕ್ಕೆ ಹನ್ನೆರಡು ನೂರರಿಂದ ಎರಡು ಸಾವಿರದ ಐದುನೂರು, ಬಿಹಾರಕ್ಕೆ ಆರುನೂರರಿಂದ ಎರಡು ಸಾವಿರ, ಮಧ್ಯಪ್ರದೇಶಕ್ಕೆ ಹತ್ತು ಒಂದು ಸಾವಿರದಿಂದ ಮೂರು ಸಾವಿರ, ರಾಜಸ್ಥಾನಕ್ಕೆ ಏಳ್ನೂರ ಐವತ್ತರಿಂದ ಎರಡು ಸಾವಿರದ ಐದುನೂರು. ಈ ರೀತಿ ಅನೇಕ ರಾಜ್ಯದಲ್ಲಿ ಪಿಂಚಣಿ ಹೆಚ್ಚಳ ಆಗಿದ್ದು, ನಮ್ಮ ರಾಜ್ಯದಲ್ಲಿ ಒಂಬತ್ನೂರರಿಂದ ಎರಡು ಸಾವಿರದ ಎರಡುನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ವಿಧವಾ ಮಹಿಳೆಯರಿಗೆ, ಅವರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕೆ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ. ಸೊ ಮೊದಲೇ ಗಂಡ ಇರೋದಿಲ್ಲ, ಹಾಗಾಗಿ ಅವರ ಒಂದು ಸಂಸಾರ ನಡೆಸಲಿಕ್ಕೆ ಬಹಳ ತೊಂದರೆ ಆಗ್ತಾ ಇರತ್ತೆ. ಅವರ ಬೆಳವಣಿಗೆಗೆ ಮತ್ತಷ್ಟು ಸರ್ಕಾರ ಒತ್ತಡವನ್ನು ತೆಗಿಲಿಕ್ಕೆ, ಒಂದು ಸ್ವಲ್ಪ ಉನ್ನತೀಕರಣಕ್ಕಾಗಿ, ಬೆಳವಣಿಗೆಗಾಗಿ ಒಂದು ಹೆಲ್ಪನ್ನು ಮಾಡ್ತಕ್ಕಂಥದ್ದು ಮತ್ತು ಕೇಂದ್ರ ಸರ್ಕಾರ ಅವರ ಬಗ್ಗೆ ಗಮನ ಹರಿಸಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಸೊ ಈ ಒಂದು ದುಡ್ಡನ್ನು, ಪಿಂಚಣಿಯನ್ನು ಹೆಚ್ಚಳ ಮಾಡುವುದರ ಮುಖಾಂತರ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಇಲ್ಲಿ ಪಿಂಚಣಿದಾರರಿಗೆ ಕೊಟ್ಟಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ. ಸೊ ಇಲ್ಲಿ ಪಿಂಚಣಿ ಯೋಜನೆಯಲ್ಲಿ ಇನ್ನೊಂದು ವಿಷಯ, ಇಲ್ಲಿ ಅಂಗವಿಕಲರು ನಮಗೆ ಯಾಕೆ ಹೆಚ್ಚಳ ಇಲ್ಲ ಅಂತ ನೀವು ಕೇಳ್ಬೋದು. ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ಹೆಚ್ಚಳ ಇರುತ್ತೆ. ಈಗ ಒಬ್ಬೊಬ್ಬರಿಗೆ ಕೈ ಇರೋದಿಲ್ಲ, ಒಬ್ಬೊಬ್ಬರಿಗೆ ನಾಲ್ಕೈದು ಬೆರಳು ಇರೋದಿಲ್ಲ, ಅವರಿಗೆ ಎಂಟುನೂರು ರೂಪಾಯಿ ಕೊಟ್ಟರೆ ಒಂದು ಕೈಯೇ ಇರೋದಿಲ್ಲ, ಅವರಿಗೆ ಒಂದು ಹನ್ನೆರಡು ನೂರು ರೂಪಾಯಿ ಕೊಡ್ತಾರೆ. ಇನ್ನು ಎರಡೆರಡು ಕೈಗಳು ಇರೋದಿಲ್ಲ ಒಬ್ಬೊಬ್ಬರಿಗೆ, ಅವರಿಗೆ ಎರಡು ಸಾವಿರ ಕೊಡ್ತಾರೆ. ಹೀಗೆ ಅಂಗವೈಕಲ್ಯದ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಪಿಂಚಣಿ ಯೋಜನೆಯ ದುಡ್ಡು ಜಮಾ ಆಗ್ತಿರತ್ತೆ. ಯಾರಿಗೆ ಹೆಚ್ಚಿನ ಅಂಗವೈಕಲ್ಯತೆ ಇರುತ್ತೆ ಅವ್ರಿಗೆ ಒಂದು ಸ್ವಲ್ಪ ಹೆಚ್ಚಿನ ದುಡ್ಡನ್ನು ಖರ್ಚು ವೆಚ್ಚವನ್ನು ಮಾಡ್ತದೆ ಸರ್ಕಾರ. ಒಂದು ಸ್ವಲ್ಪ ಕಡಿಮೆ ಅಂಗವೈಕಲ್ಯತೆ ಲಿಮಿಟ್ನಲ್ಲಿ ಇದ್ದರೆ ಅವರಿಗೆ ಒಂದು ರೇಂಜಿನಲ್ಲಿ ದುಡ್ಡು ಜಮಾ ಆಗುತ್ತೆ. ಹೀಗೆ ಅದರ ಆಧಾರದ ಮೇಲೆ ನಿಮಗೆ ಈ ಪಿಂಚಣಿ ಜಮಾ ಆಗ್ತಕ್ಕಂಥದ್ದು, ಇದು ನಿಮ್ಮ ಗಮನದಲ್ಲಿರಲಿ. ಸೊ ಈ ಒಂದು ವಿಷಯ ಕೂಡ ನಾನು ನಿಮಗೆ ತಿಳಿಸಬೇಕಾಗಿತ್ತು. ಪಿಂಚಣಿಗೆ ಸಂಬಂಧಪಟ್ಟಂತಹ ಮಾಹಿತಿ ಹೆಚ್ಚಳ ಆಗಿ ಜಮಾ ಮಾಡಿದ್ದೆ ಆದರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ ಈಗ, ಆದರೆ ಹೆಚ್ಚಳ ಆಗೋದು ನವೆಂಬರ್ನಲ್ಲಿ ಅಂತ ಮಾಹಿತಿ ಸಿಕ್ಕಿದೆ. ಸೊ ಈಗ ಹೆಚ್ಚಳ ಆದರೂ ಆಗಬಹುದು, ಅದಕ್ಕೇನು ಡೌಟ್ ಇಲ್ಲ, ಈಗೂ ಕೂಡ ಹೆಚ್ಚಳ ಆಗಬಹುದು. ಜಮಾ ಆಗಿದೆ ಆದರೆ ಕಮೆಂಟ್ ಮಾಡಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.